ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ ಶಂಕರ್ನಾಗ್, ದೇವು ಶಂಕರ್ನಾಗ್, ಹಿರಿಯೂರು. ವೀಕ್ಷಕರೇ, ನಿಮಗೆ ಹೇಳೋಕ್ಕೆ ಏನು ಹೊರಟಿದ್ದೀನಿ ನಾನು ಅಂತಂದು ಹೇಳಿದರೆ, ಶಂಕರ್ನಾಗ್ರವರ 35ನೇ ವರ್ಷದ ಚಿರಸ್ಮರಣೆ ಕಾರ್ಯಕ್ರಮನ ಸೆಪ್ಟೆಂಬರ್ 30, ಪ್ರತಿ ವರ್ಷ ಸೆಪ್ಟೆಂಬರ್ 30ನೇ ತಾರೀಕು ನಾವು ಹಮ್ಮಿಕೊಳ್ತಾ ಇತ್ತು. ಸೊ ಈ ವರ್ಷ ದುರ್ಗಾಷ್ಟಮಿ ಬಂದಿದೆ 30ನೇ ತಾರೀಕು. ಸೆಪ್ಟೆಂಬರ್ 30ನೇ ತಾರೀಕು ದುರ್ಗಾಷ್ಟಮಿ ಹಬ್ಬ ಇರೋದ್ರಿಂದ ಕಾರ್ಯಕ್ರಮಕ್ಕೆ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ. ಜನಗಳು ಎಲ್ಲ ಹಬ್ಬದ ಒಂದು ಸಡಗರದಲ್ಲಿರ್ತಾರೆ. ಸೊ ಹಾಗಾಗಿ ನಾವು 4 ದಿನಗಳ ಮುಂದಕ್ಕೆ ಹಾಕ್ತೀವಿ, 4 ದಿನಗಳ ಕಾಲ ಮಾತ್ರ. ಅಂದರೆ ಸೆಪ್ಟೆಂಬರ್ 30ನೇ ತಾರೀಕು ಮಾಡ್ತಕ್ಕಂಥ ಶಂಕರ್ನಾಗರವರ ಚಿರಸ್ಮರಣೆ ಕಾರ್ಯಕ್ರಮನ ಹಾಗೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂರವರ ಚಿರಸ್ಮರಣೆ ಕಾರ್ಯಕ್ರಮನ ಈ ಸಾರಿ ಅಕ್ಟೋಬರ್ 4ನೇ ತಾರೀಕು, ಅಂದರೆ ಶನಿವಾರ ಮಾಡಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ. ಈ ಒಂದು ಶಂಕರ್ನಾಗರವರ 35ನೇ ವರ್ಷದ ಚಿರಸ್ಮರಣೆ ಕಾರ್ಯಕ್ರಮ ಹಾಗೂ ಗಾನಕೋಗಿಲೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇವರ 5ನೇ ವರ್ಷದ ಚಿರಸ್ಮರಣೆ ಕಾರ್ಯಕ್ರಮವನ್ನು ಏನು ನಾವು ಪ್ರತಿ ವರ್ಷ ಹಮ್ಮಿಕೊಳ್ತಕ್ಕಂಥ ಆ ಡೇಟಲ್ಲಿ, ಅಂದರೆ 30ನೇ ತಾರೀಕು, ಸೆಪ್ಟೆಂಬರ್ 30ನೇ ತಾರೀಕು ಮಾಡ್ತಕ್ಕಂಥ ಕಾರ್ಯಕ್ರಮನ ಅಕ್ಟೋಬರ್ 4ನೇ ತಾರೀಕು ಶನಿವಾರ ಹಿರಿಯೂರಿನ ಶ್ರೀಶೈಲ ಸರ್ಕಲಲ್ಲಿ ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಹಾಗೂ ಗುರು ಶಂಕರ್ನಾಗ್ ಡಿಜಿಟಲ್ ಫೋಟೋ ಸ್ಟುಡಿಯೋ ಹಿರಿಯೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಹಾಗೂ BSS ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇದ್ದೀವಿ. ದಯಮಾಡಿ, ಇದು 35ನೇ ವರ್ಷದ ಚಿರಸ್ಮರಣೆ ಕಾರ್ಯಕ್ರಮ ಶಂಕರಣ್ಣವ್ರದ್ದು. ನಿಮ್ಮೆಲ್ಲರ ಸಹಕಾರ, ತನು ಮನ ಧನ ಸಹಾಯಗಳೊಂದಿಗೆ ನಮಗೆ ಸಹಕರಿಸಿದರೆ ನಾವು ಹೆಚ್ಚಿನ, ಅಂದರೆ ದೊಡ್ಡ ಮಟ್ಟದಲ್ಲಿ ನಾವು ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಷ್ಟು ವರ್ಷಗಳೆಲ್ಲ ಬರೀ ಚಿಕ್ಕದಾಗಿ ಎಲ್ಲೋ ಅಲ್ಲಿ ಎಲೆಮರೆ ಕಾಯಿ ಅಂದರೆ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಸಹಕಾರ ಭಾರಿ ಕಡಿಮೆ ಆಗ್ತಾ ಇದೆ ನಮಗೆ. ನನಗೆ ಕಾರ್ಯಕ್ರಮಗಳು ಸಿಕ್ಕಾಗ ಮಾತ್ರ ಆ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಹಣವನ್ನು ಸಂಗ್ರಹ ಮಾಡಿಕೊಂಡು ಈ ಥರ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸಹಕಾರ ಬೇಕಾಗುತ್ತೆ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಸದಾಕಾಲ ಇದ್ದು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಿಮ್ಮೆಲ್ಲರ ಅಭಿಮಾನ, ಪ್ರೀತಿ, ಸಹಕಾರ ಸದಾಕಾಲ ಇರಲಿ. ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರ ಕೊಟ್ಟರೆ ಇದರಲ್ಲಿ ಉಳಿದಂಥ ಹಣವನ್ನು ಸಹ ನಾವು ಸಂಗ್ರಹ ಮಾಡಿಕೊಂಡು ಶಂಕರ್ನಾಗರವರ ಕಲಾಮಂದಿರವನ್ನು ನಾವು ಹಿರಿಯೂರು ನಗರದಲ್ಲಿ, ಅಂದರೆ ಹಿರಿಯೂರು ತಾಲೂಕಿನಲ್ಲಿ ಎಲ್ಲಾದರೂ ಒಂದು ಕಡೆ ಜಾಗವನ್ನು ತಗೊಂಡು ನಿರ್ಮಾಣ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ದಯಮಾಡಿ ಮರಿಬೇಡಿ. ನಿಮಗೋಸ್ಕರ ನಾನು ಇದು ಕನ್ನಡಿಗರ, ಅಂದರೆ ಏನು ಕನ್ನಡ ಕಲಾವಿದರು ಏನಿದ್ದಾರೆ ಆ ಒಂದು ಕಲಾವಿದರ ಕಲಾ ಸೇವಕನಾಗಿ ನಾನು ಇಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕಳೆದ 37, 38 ವರ್ಷಗಳಿಂದ ಶಂಕರ್ನಾಗರವರ ಹೆಸರಿನಲ್ಲಿ ಏನು ಇವತ್ತು ಶಂಕರ್ನಾಗರವರ 35ನೇ ವರ್ಷದ ಚಿರಸ್ಮರಣೆ ಕಾರ್ಯಕ್ರಮ ಹಾಗೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂರವರ 5ನೇ ವರ್ಷದ ಸವಿ ನೆನಪಿನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಈ ಒಂದು ಇವರ ಸವಿ ನೆನಪಿನ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಏನು ಸರ್ಕಾರಿ ಆಸ್ಪತ್ರೆ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಣೆಗಳನ್ನು ಮಾಡ್ತೇವೆ. ಅದರ ಜೊತೆಯಲ್ಲಿ ರಾಜ್ಯದ ಹಲವಾರು ಕಲಾವಿದರುಗಳನ್ನು ಕರೆಸಿ ಅವರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂತೇವೆ. ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರತಿ ವರ್ಷದಂತೆ ಸಾಂಸ್ಕೃತಿಕ ಕಾರ್ಯಕ್ರಮನ ಹಮ್ಮಿಕೊಂತೇವೆ. ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ, ನಾವೇ ಆಯ್ಕೆ ಮಾಡಿದಂಥ ಕೆಲವೊಂದು ಏನು ಉತ್ತಮವಾದಂಥ ಪ್ರತಿಭಾವಂತರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂತೇವೆ. ಹಿರಿಯ ನಾಗರಿಕರಿಗೂ ಸಹ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂತೇವೆ. ಇಷ್ಟು ಕಾರ್ಯಕ್ರಮಗಳಿಗೆ ಸಾಕಷ್ಟು ಹಣಗಳು ಬೇಕಾಗುತ್ತೆ ನಿಮ್ಮೆಲ್ಲರ. ಯಾಕಂದ್ರೆ ನಾನು ಎಲ್ಲೂ ಯಾರ ಹತ್ರನೂ ಏನು ಯಾವುದೇ ರೀತಿಯಲ್ಲಿ ನಾನು ಬಾಯಿ ಬಿಟ್ಟು ಕೇಳೋದಕ್ಕೆ ನನಗೆ ಮನಸ್ಸು ಬರ್ತಾ ಇಲ್ಲ. ಆದರೆ ಅನಿವಾರ್ಯ, ಇದು ನಿಮ್ಮೆಲ್ಲರ ಒಂದು, ಇದು ಕರ್ನಾಟಕದ ಒಂದು ಆಸ್ತಿ ಇವರು. ನಾವೆಲ್ಲರೂ ಸೇರಿ ಇದನ್ನು ಉಳಿಸ್ಬೇಕಾಗತ್ತೆ. ಈ ಒಂದು ನಮ್ಮ ಕಲಾ ಏನು ಸಂಸ್ಕೃತಿ ಏನಿದೆ, ನಮ್ಮ ಕನ್ನಡ ನಾಡಿನ ಒಂದು ಸಂಸ್ಕೃತಿ ಏನಿದೆ, ನಮ್ಮ ಕನ್ನಡ ಚಲನಚಿತ್ರರಂಗದ ಕಲಾವಿದರ ಒಂದು ಸವಿ ನೆನಪುಗಳನ್ನು, ಕಾರ್ಯಕ್ರಮಗಳನ್ನು ಮಾಡೋದ್ರಲ್ಲಿ ಏನಿದೆ, ಅದನ್ನು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರ್ತದೆ. ಸೊ ಹಾಗಾಗಿ ನೀವೆಲ್ಲರೂ ಸಹ ನನಗೆ ಸಹಕಾರ ಕೊಟ್ಟರೆ ಹೆಚ್ಚಿನ ರೀತಿಯಲ್ಲಿ ನಾನು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಸದಾಕಾಲ ಇರಲಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ. ಅಯ್ಯೋ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗ್ರಪ್ಪ, ಟ್ರೂ ಗೋವಿಂದ ಬರ್ತೀರಪ್ಪ. <laughs>